ಮೇಡಮ್ ಏನಾಗಿದೆ ಮೇಡಮ್, ಯಾಕೆ ಆಗಲೇ ಬಂದಿದ್ದೀರಿ? ಯಾಕಂದಪ್ಪ ಹಳ್ಳಿಯವ್ರಿಗೆ ಗೊತ್ತಾಯ್ತಿಲ್ಲ ಅಂದ್ಬಿಟ್ಟು ಹಳೆ ಮಿಷಿನ್ ಕೊಟ್ಟಿದ್ಯಲ್ಲ, ನಿಂಗೆ ಬುದ್ಧಿ ಇದೆ ನಿಂಗೆ ಬುದ್ಧಿ? ಆ ಎಷ್ಟು ಜನಕ್ಕೆ ಮೋಸ ಮಾಡಿದೀಯ ನೀನು? ಅಲ್ಲ, ಎಷ್ಟು ಜನಕ್ಕೆ ಮೋಸ ಮಾಡಿದೀಯ ನೀನು? ನಾವೆಲ್ಲ ಒಳ್ಳೆ ಅಂಗಡಿ ಒಳ್ಳೆ ಪದಾರ್ಥ ಮಡಿಕೊಂಡವ್ನೆ ತಾಳು ಪೈ ತಕೊಂಡು ವ್ಯಾಪಾರ ಮಾಡಿದ್ರು ಅಂಗಡಿ ಉದ್ಧಾರ ಮಾಡೋದಂತ ನಾವು ಬಂದ್ರೆ ಸುತ್ತಮುತ್ತ ಈ ಪಾಟಿ ಅಂಗಡಿಗಳವೆ ಅಂತಿದ್ರಲ್ಲಿ ಒಂದು ಅಂಗಡಿಗೆ ಹೋಗಿಲ್ಲ ನಾವು. ಈ ವೈನ್ ಅಂಗಡಿನೇ ಬೇಕು ಅಂತ ತಕೊಂಡು ಹೋಗಿ ಆರು ದಿವಸ ಆಗಿಲ್ಲ, ಮೂರು ದಿವಸ ಆಗಿಲ್ಲ, ಬಿಸಿಲು ಕೆಟ್ಟೋಗಿ ಬಿದ್ದದಲ್ಲ. ಅಲ್ಲ ಕಣಪ್ಪ, ಕೆಟ್ಟೋಗಿರೋ ಮಿಷಿನ್ ಕೊಟ್ಟಿದ್ದೀರ, ನಿಂಗೆ ಬುದ್ಧಿ ಬೇಡವಾ? ನಾವು ಕಾಸು ಕೊಟ್ಟಿದ್ದಿಲ್ವಾ? ಕಲ್ಲು ಕೊಟ್ಟಿದ್ವಾ ನಾವು? ಆ ಯಾವ ಮಿಷಿನ್ ಮಡಗಿದೆ ನೀನು? ಬಟ್ಟೆ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡ್ತೀವಿ, ಹಾನಿ ಆಯ್ತಿಲ್ವಲ್ಲ. ಯಾವ ಮಿಷಿನ್ ಕೊಟ್ಟಿದ್ದೆ? ಹಾಲಿಗಿಲೆ ಮಿಷಿನ್ ಕೊಟ್ಟ? ಓ ನೋಡ ಕಳ್ಳೆಯವರು, ಇವ್ರಿಗೇನು ಗೊತ್ತಾಗಲ್ಲ ಅಂದ್ಬಿಟ್ಟು ಮೋಸ ಮಾಡಿದ್ಯಲ್ಲ, ನಮ್ಮ ಹೊಟ್ಟೆ ಮೇಲೆ ಹೊಡೆದಿದ್ದಿಲ್ಲ. ಒಳ್ಳೇದಾದ ನಿಮಗೆ ಒಳ್ಳೇದು. ನಾವು ಯಾವಾಗಲೂ ಆ ಥರ ಎಲ್ಲ ಮಾಡಲ್ಲ ಮೇಡಮ್. ನಮ್ಗೆ ಕಸ್ಟಮರ್ಸ್ ಅಂದ್ರೆ ನಮಗೆ ದೇವ್ರ ಸಮಾನ. ನೀವು ಯಾಕೆ ಮೇಡಮ್ ಈ ಥರ ಆಡ್ತೀರಾ? ಹಂಗೆಲ್ಲ ನಾವು ಮೋಸ ಮಾಡಲ್ಲ ಮೇಡಮ್. ಯಾಕೆ ಮೇಡಮ್ ಹಿಂಗೆ ಮಾತಾಡ್ತೀರಾ ನೀವು? ನಿಮ್ಗೆ ಏನಾಗಿದೆ ಹೇಳಿ. ಅದಕ್ಕೆ ಕಿರ್ಚಬೇಡಿ, ಅಕ್ಕಪಕ್ಕದವ್ರು ಏನಾದರೂ ಅನ್ಕೊಬಿಡ್ತಾರೆ. ನಾವು ಯಾರಿಗೂ ಏನು ಮೋಸ ಮಾಡಿಲ್ಲ. ನಾವು ಕಸ್ಟಮರ್ಸ್ಗಳಿಗೂ ಮೊದಲಾಗಿ ನಾವು ಮೋಸ ಮಾಡೋಕ್ಕೆ ಹೋಗಲ್ಲ. ನಮ್ಮದೇ ಒಂದು ಹೋದ್ರು ಅವ್ರ ಹತ್ರ ನಾವು ತಿನ್ನಲ್ಲ. ನೀವು ಈ ಥರ ಎಲ್ಲ ಮಾತಾಡಬೇಡಿ. ನಾವು ಒಂದು ಪೀಸ್ ಮಾಡಬೇಕು ಅಂದ್ರೆ ಇಪ್ಪತ್ತು ಸಲ ಯೋಚನೆ ಮಾಡ್ತೀವಿ, ಇಪ್ಪತ್ತು ಸಲ ಚೆಕ್ ಮಾಡ್ತೀವಿ. ಕಸ್ಟಮರ್ಸ್ಗಳು ಇಷ್ಟು ಟೈಮ್ ಇದೆ, ಒಂದಿನ ಒಂದು ಕಂಪ್ಲೀಟ್ ಬಂದಿಲ್ಲ ಮೇಡಮ್. ನೀವೇ ಈ ಥರ ಅಂತ ಇರೋದು. ಚೆನ್ನಾಗಿ ಮಾತಾಡ್ತಿದ್ರಲ್ಲ ಸರ್ ನೀವು. ಈ ನಾವೇ ಅಂತಿರೋದು ಅಂತ ಹೇಳ್ತಾ ಇದ್ರಿ, ಹಂಗಾದ್ರೆ ನಾವೇ ಸರಿ ಇಲ್ಲ ಅಂತವಾ? ನೀವು ಮಿಷಿನ್ ಸರಿಯಾಗದೆ ಹಂಗಾದ್ರೆ ನಾವು ಸರಿ ಇಲ್ಲ ಅಂತವ ಅಂತಿರೋದು ನೀವು. ಏನೋ ಹೊಡೆದ್ರೆ ಮಿಷಿನ್ ಕೊಟ್ಕೊಳ್ತಿದ್ರಲ್ಲ ನೀವು, ಚೆನ್ನಾಗಿ ಮಾಡ್ತಿದ್ರೆ ಬಿಡಿ ನೀವು. ಏನಾರೇ ಆಗಲಿ. ಏನು ಹೇಳ್ತಾ ಇದ್ರಿ ಮೇಡಮ್? ಹೊಡೆದೋಗ್ರೆ ಮಿಷಿನ? ನೋಡಿ ಮೇಡಮ್, ನಾವು ಕಸ್ಟಮರ್ಸ್ಗಳಿಗೆಲ್ಲ ಕೊಡುವಾಗ ಅವ್ರು ಏನಾದ್ರು ಕ್ರಾಚ್ ಆಗಿದೆ, ಒಂದು ಡ್ಯಾಮೇಜ್ ಆಗಿದೆ ಅಂತ ಕಂಪ್ಲೀಟ್ ಮಾಡ್ತಾರೆ ಅಂದ್ಬಿಟ್ಟು ಫೋಟೋ ತೆಗೆದು ಇಟ್ಕೊಂಡಿರ್ತೀವಿ ನಾವು. ನಾವು ಫೋಟೋ ತೆಗೆದು ಇಟ್ಕೊಂಡೆ ನಿಮ್ಗೆ ಕೊಟ್ಟು ಕಳ್ಸೋದು. ನೀವು ಹಂಗಂತೀರಾ? ಏನಾಗಿದೆ? ನಾನು ಮೊದಲು ಸಲ ನೀವು ತಗೊಳ್ಳುವಾಗ ನೀವು ಮೂರು ಜನ ನಿಂತ್ಕೊಂಡು ಡೋರ್ ಓಪನ್ ಮಾಡ್ಬಿಟ್ಟು ಫೋಟೋ ತಗೊಂಡಿದ್ದಲ್ಲ, ಗ್ಯಾಪ್ ಇದೆಯಾ? ಅದು ಇನ್ನೂ ನನ್ನ ಮೊಬೈಲ್ ಇದೆ, ತೋರಿಸ್ಲಾ? ಅಲ್ಲ, ಇವ್ನು ಪಾಳ ಅಂತಕನೆಯ ಫೋಟೋ ಹೊಡ್ಕೊಂಡ್ ಮಾಡಿಕೊಂಡೆ ನಾನು. ಓ ಸರಿ, ನನ್ನ ಮಗನೇ ಬಿಡು ಇವನು. ಏನು ಯೋಚನೆ ಮಾಡ್ತಾ ಇದ್ದೀರಾ? ಗ್ಯಾಪ್ನ ಇದೆಯಾ? ಇಲ್ಲ ಮೊಬೈಲ್ ತೆಗೆದು ತೋರಿಸ್ಬೇಕು. ಅಪ್ಪ ಫೋಟೋ ಗೀಟ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಮಿಷಿನ ಬೇರೆ ಕೊಡು ನಮ್ಗೆ, ಬಟ್ಟೆ ಒಗಿತಿಲ್ಲ ಕತೆ, ಇಲ್ಲ ನಮ್ಗೆ ದುಡ್ಡು ಕೊಡು. ಚೆನ್ನಾಗಿದೆ ಮಿಷಿನ್, ಚೆನ್ನಾಗಿದೆಯಲ್ಲ ಮೊದ್ಲು ನೋಡಿ ಮಾಡಿ ಬಡವ್ರ ಹೆಸರು ಕೊಡಿ. ಮನೆಗಳ ಹಾಳು ಮಾಡ್ಬಿಟ್ರಿ, ಹಾಳು ಮಾಡ್ತಾ. ಆ ಈ ಹೊರ್ತೋಗಿದ್ಯಾ ಏನಾಗಿದೆಯಾ ಅಂತ ನಮ್ಮನೆ ಕೇಳ್ತಿದ್ರಲ್ಲ. ಚೆನ್ನಾಗಿದೆ, ನಾವ್ ಯಾಕೆ ಮಿಷಿನ್ ಇಲ್ಲಿ ಗಂಟೆ ಹೊತ್ಕೊ ಬರವ? ಬಾಡಿಗೆ ಹಾಕೊಂಡು ಹುಚ್ಚಿಟ್ಕೊಂಡಿರೋದು ನಮ್ಗೆ ಹುಚ್ಚು ಬೇಕು. ಪ್ಲೀಸ್ ಮೇಡಮ್ ಸೈಲೆಂಟು. ಇದೇನು ಹೊರಗಡೆ ಏನು ಹಿಂಗೆಲ್ಲ ಕಿಚ್ಚಾಡ್ ಬರ್ತಿದ್ದಿ, ಸೈಲೆಂಟ್ ಇರಬೇಕು. ಅಕ್ಕಪಕ್ಕದವರು ನಮ್ಮ ಅಂಗಡಿ ಬಗ್ಗೆ ಏನು ತಿಳ್ಕೋಬೇಕು? ನೀವು ಈ ಥರ ಮಾತಾಡಿದ್ರೆ ಏನಂತ ತಿಳ್ಕೋಬೇಕು ಮ್ಯಾಮ್? ತಪ್ಪಾಗಿರೋದು ಸರಿ ಮಾಡ್ತೀವಿ ನಾವು, ಏನ್ ತಪ್ಪಾಗಿದೆ ಅಂತ ನಾವು ನೋಡ್ತೀವಿ. ಆದ್ರೂ ಬಿಡು, ನೀವು ಈ ಥರ ಎಲ್ಲ ಗಲಾಟೆ ಮಾಡಂಗಿಲ್ಲ, ಸೈಲೆಂಟಾಗಿ ನಿಂತ್ಕೋಬೇಕು ನೀವು. ದೊಡ್ಡದಾಗಿ ಹೇಳ್ಬಿಡ್ತಿದ್ರಿ ಏನಾರ ಅಂದ್ರೆ ಮಿಷಿನ್ ನಾವೇ ರೆಡಿ ಮಾಡ್ಕೊಡ್ತೀವಿ, ನಾವೇ ಮಾಡ್ತೀವಿ ಅಂತ. ಇವತ್ತು ತಂದ್ರೆ ಬಾಯ್ ಬಿಡ ಕೊಡಕ್ಕಿಲ್ವಲ್ಲ ನೀವು? ಹೆಂಗ್ ಮಾಡ್ಬೇಕು ನಾವು ಬಾಯ್ ಬಿಡಕ್ ಕೊಡ್ದಂಗಾದ್ರೆ? ಮೊದ್ಲು ಅಯ್ಯೋ ಮಿಷಿನ್ ನೋಡು ಫಸ್ಟು ನೋಡ್ಬಿಟ್ಟು ಹೊಸ ಮಿಷಿನ್ ಕೊಡು, ಇಲ್ಲಾಂದ್ರೆ ನಮ್ ದುಡ್ಡು ಕೊಡು, ಇಲ್ಲಾಂದ್ರೆ ಈಗ ಎಷ್ಟು ಜನ ಎಷ್ಟು ಜನ ಬಂದು ಅಂಗಡಿ ಮುಂದೆ ನೋಡಂಗ್ ಮಾಡ್ಬಿಡ್ತೀನಿ ನಾನು. ಮೇಡಮ್, ನಿಮ್ಮ ಹತ್ರ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹೋಗ್ತಾರೆ, ಅವ್ರ ಜೊತೆಗೆಲ್ಲ ನಾವು ಮಾತಾಡ್ತಾ ಕುತ್ಕೊಳಕ್ಕಾಗಲ್ಲ, ನಮ್ಗೆ ಬೇರೆ ಕೆಲಸ ಇರುತ್ತೆ. ಇವಾಗ ಒಂದ್ ನಿಮಿಷ ಸೈಲೆಂಟ್ ಆಗಿ ನಾನು ಮಿಷಿನ್ ನೋಡ್ತೀನಿ. ಏನ್ರಿ ಮೇಡಮ್? ಏನು? ಹಾ, ವಾಷಿಂಗ್ ಮಿಷಿನ್ ಒಳಗಡೆ ಬಟ್ಟೆ ತೊಳೆಯೋದು, ಅದನ್ನ ಬಿಟ್ರೆ ನೋಡಿದ್ರೆ ಸ್ಕ್ರಬ್ ಇದೆ, ಸ್ಪೂನ್ಗಳೆಲ್ಲ ಇದೆ, ಅಲ್ಲಿ ಚಿಕ್ಕ ಚಿಕ್ಕ ಕಪ್ಗಳೆಲ್ಲ ಇದೆ. ಏನ್ರಿ ಏನ್ರಿ ನಿಮ್ ಕತೆ? ಏನ್ರಿ ಮಾಡಿದಿರಾ ಮಿಷಿನ್ಗೆ ನೀವು? ಹಾ, ಏನ್ ಮಾಡಿದಿರಾ?
ನಾವೇನ್ ಮಾಡಿದವು? ಅದ್ಯಾಕೆ ಸಾಯಿ ಮಾತಾಡಿರಿ ನೀವು? ನಾವೇನ್ ಮಾಡಿದವು? ಚಮಚ ಗಿಂಚ ಇತ್ತು ಅಂದ್ರೆ ಎಲ್ಲ ವಾಷಿಂಗ್ ಮಿಷಿನ್ ಮೇಲೆ ಬೋಸಿಗೆ ಮಡಗಿದ್ದು ಕೆಳಗೆ ಬಿತ್ಕೊಂಡಿರ್ಬೇಕು. ಅದಕ್ಕೆ ನಾವೇ ಮಾಡಿವಿ ಅಂತ ಅರ್ಥ? ನಮ್ಮ ಮಿಷಿನ್ ನಾವೇ ಮಾಡ್ಬಿಟ್ಟವ, ದುಡ್ಡು ಕೊಡ್ ತಗೊಂಡೋಗಿ ನಮ್ಗೇನು ಹುಚ್ಚಿಟ್ ಕಡಿದದ ನೋಡಿ ಸರ್. ನೀವು ಏನೇ ಬಾಯಿ ಕೈ ಬಿಟ್ರು ನಾವು ಎದುರ್ಕೊಳ್ಳೋರಲ್ಲ. ಇಲ್ಲ ನಮ್ಮ ದುಡ್ಡು ಮಡಗಿ, ಇಲ್ಲ ನಮ್ಮ ವಾಷಿಂಗ್ ಮಿಷಿನ್ ಕೊಡಿ ಅಷ್ಟೇ, ವಸ್ತು ಕೊಡಿ ನಮ್ಗೆ ಇದು ಬ್ಯಾಡಿ ಕತೆ. ಮೇಡಮ್ ನೋಡಿ ಮೇಡಮ್, ನೀವು ಏನೇ ಕಿಚ್ಚಾಡಿ ಹಚ್ಚಾಡಿ ಏನೇ ಮಾಡಿದ್ರು ನಿಮಗೆ ನಾವು ಎದುರ್ಕೊಳ್ಳಲ್ಲ. ಯಾಕೆ ಅಂದರೆ ನಾವು ವಾಷಿಂಗ್ ಮಿಷಿನ್ ರೆಡಿ ಮಾಡ್ಕೊಡ್ತೀವಿ. ಏನೋ ಕರೆಂಟ್ ಪ್ರಾಬ್ಲಮ್ ಆದರೆ, ಏನೋ ಮಷೀನಲ್ಲಿ ಏನೋ ಹೋದ್ರೆ ಮಾತ್ರ. ಹಾಗಂತ ನೀವೆಲ್ಲ ಪಾತ್ರೆಗಳೆಲ್ಲ ಹಾಕೊಂಡು ಅದನ್ನೆಲ್ಲ ಒಡ್ಕೊಂಡು ಕೆಚ್ಕೊಂಡೆಲ್ಲ ಬಂದರೆ ಹಂಗೆಲ್ಲ ಕೊಡಲ್ಲ. ಮೊಬೈಲ್ ಅಂಗಡಿಲಿ ನೀರೊಳಗೆ ತಗೊಂಡು ಬಿಡಿಸ್ಬಿಟ್ಟು ತಗೊಂಡೋದ್ರೆ ನಿಮ್ಗೆ ರೆಡಿ ಮಾಡ್ಕೊಡ್ತಾರಾ? ರೆಡಿ ಮಾಡ್ಕೊಡ್ತಾರೆ. ಏನೋ ಒಂದು ಚಾರ್ಜ್ ಆಗಲ್ವಾ, ಒಂದು ಪಿನ್ ಹೋಯ್ತು ಏನೋ ಮಾಡ್ಕೊಡ್ತಾರೆ. ಅದನ್ನ ಬಿಟ್ಬಿಟ್ಟು ನೀವು ನೀವು ಎಲ್ಲ ಮಾಡ್ಕೊ ಬಂದ್ರೆ, ಅಮ್ಮ ನೋಡಮ್ಮ, ನೀವು ವಾಷಿಂಗ್ ಮಿಷಿನ್ ಮೇಲೆ ದುಡ್ಡು ಇಲ್ಲ ಕಣಮ್ಮ, ಇದು ನಾನು ಮಾಡೋ ರಿಪೇರಿ ಅಲ್ಲ, ಅದು ತಗೊಂಡೋಗಿ ಬೇರೆ ಬಿಟ್ಬಿಟ್ಟು ಹೋಗಿ ಅಷ್ಟೇ. ಹಂಗನ್ಬಿಟ್ರೆ ನನ್ನ ದುಡ್ಡು ನನ್ನ ದುಡ್ಡು ನನ್ನ ದುಡ್ಡು ಕೊಡಪ್ಪ. ಮೇಡಮ್ ದುಡ್ಡು ಇಲ್ಲ, ಏನೂ ಇಲ್ಲ ಮೇಡಮ್, ಏನೂ ಇಲ್ಲ, ಹೋಯ್ತೀರಿ ನೀವು. ಇದಕ್ಕೆ ಏನೋ ಮಾಡಿದ್ದೀರಾ ಅಂತ ನಂಗೆ ಅನಿಸ್ತಾ ಇದೆ. ಇದು ಏನು ಹೋಗಿಲ್ಲ ಮಿಷಿನು. ಈ ಮಷೀನ್ ಕೊಟ್ಟಿರೋರು ಇನ್ನು ಏಳು ಎಂಟು ವರ್ಷದ ಒಂದೇ ಸರಿ ರಿಪೇರಿಗೆ ಬಂದಿಲ್ಲ. ನೀವು ತಗೊಂಡೋಗಿ ಒಂದು ವಾರ ಕೂಡ ಆಗಿಲ್ಲ, ಹೆಂಗ್ ರಿಪೇರಿ ಬಂತು? ಏನ್ ಮಾಡಿದ್ರಿ, ಏನ್ ಹಾಕಿದ್ರಿ, ಏನ್ ಹಾಕಿದ್ರಿ? ತಪ್ಪು ನಿಮ್ಮಲ್ಲೇ ಇದೆ. ಓಕೆ, ನೋಡಿ ಬೇಸನ್ ನೋಡ್ರಿ ಎಲ್ಲ ಕೆಚ್ಚಿ ಹೋಗಿದೆ. ಅದ್ರ ಸ್ಪೂನ್ಗಳಿದೆ, ಚಗ್ರೆಗಳಿದೆ, ಆಮೇಲೆ ಸ್ಕ್ರಬ್ ಎಲ್ಲ ತುಂಬಿದೆ, ಸೋಪ್ ಎಲ್ಲ ಸರ್ಪ್ ಎಲ್ಲ ತುಂಬಿದೆ. ಅದೇ ಸಬೀನೆಲ್ಲ ಯಾಕೆ ಎಲ್ಲ ಹಾಕಿರೋದು? ಏಕೆ ಬಟ್ಟೆಗೆ ಸರ್ಪು ಹಾಕೋದು? ಸಬೀನ ಪೌಡರ್ ಹಾಕಿದೆ ಒಳಗಡೆ ಯಾಕಿದೆ? ನನ್ಗೇನು ವಿಚಿತ್ರ ಅನಿಸ್ತದೆ. ನಾನು ಇಷ್ಟು ದಿವಸ ನೋಡಿದ್ದೀನಿ, ವಾಷಿಂಗ್ ಮಿಷಿನ್ಗಳೆಲ್ಲ ರಿಪೇರಿ ಬಂದಾಗ ಹೋಗಿ ರಿಪೇರಿ ಮಾಡಿದ್ದೀನಿ. ಈ ತರ ಎಲ್ಲ ಸ್ಕ್ರಬ್ ಇದೆ, ಆಮೇಲೆ ಸಬೀನ ಇದೆ, ಸ್ಪೂನ್ಗಳಿದೆ, ಗ್ಲಾಸ್ಗಳಿದೆ, ಒಳಗಡೆ ಎಲ್ಲ ಸಿಕ್ಕೊಂಡಿದೆ. ಏನ್ರಮ್ಮ ನಿಮ್ ಕತೆ? ಎಸ ಯಾಕಂಗಾಡಿರಿ ಮೇಲಿದ್ದ ಬಿದ್ದೋದು ಅಂತ ಹೇಳಿದ್ವಲ್ಲ ಮೇಡಮ್ ರೇ, ಬಿದೋಗ್ಬಿಟ್ರೆ ಈ ತರ ಯಾಕಾಗುತ್ತೆ? ಸಬೀನ ಸ್ಪೂನ್ ಎಲ್ಲ ಒಂದು ಒಟ್ಟಿಗೆ ಬಿದ್ದೋದ್ವಾ? ನೀವೇನೋ ಮಿಷಿನ ಏನೋ ಮಾಡಿದೀರಾ, ನಾನು ಮಾತ್ರ ವಾಪಸ್ ಕೊಡಲ್ಲ. ಬಿದ್ದೋದ್ರೆ ಹೆಂಗ್ ತಗ್ಗೋಗುತ್ತೆ? ಒಳಗಡೆ ಬೇಸನ್ ಕೂಡ ಎಲ್ಲ ತಗ್ಗೋಗಿದೆ. ಹಾ, ಅಲ್ಲೋಗಿದ್ದು ಚಿಕ್ಕದ ಕಪ್ಪು ಸಿಕ್ಕಾಕೊಂಡಿದೆ ನೀರು ಹೋಗೋ ಜಾಗಕ್ಕೆ. ಹೆಂಗ್ ಸಿಗಾಕತ್ತದು, ಹೆಂಗ್ ಸಿಗಾಕತ್ತು? ಈ ತರ ಹೇಳ್ತೀನಿ ಅಂತಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ ನಿಮ್ಮ ಮೂರು ಜನ ಮೇಲೆ. ಹಿಂಗ್ ಬಂದು ನನ್ನ ಅಂಗಡಿಗೆ ಬಂದು ಇವರೆಲ್ಲ ಟಾರ್ಚರ್ ಮಾಡ್ತಿದ್ದಾರೆ, ಹಿಂಗೆಲ್ಲ ತಗೊಂಡೋಗಿ ಈ ತರ ಮಾಡಿದ್ದಾರೆ ಅಂತ ಈ ಮೆಷಿನ್ ತೋರಿಸ್ಬಿಟ್ರೆ ಸಾಕು, ನಿಮ್ಮನ್ನ ಅವರೇ ಬಂದು ಹೇಳ್ಕೊಂಡು ಹೋಗ್ತಾರೆ. ಇದೇನಪ್ಪ ಇದು ಕಳ್ಳ ಒಂದು ಕುಳ್ಳನೆ ಅಂತ ಕೊಡ್ನರ್ ಸಂಗಟಿಗೆ ನೀವು ಮಿಷಿನ್ ಮಾಡಿರೋ ಚಂದಕ್ಕೆ ನಾನು ಬಡ್ಕಂಡೆ ಇವ ಅಮ್ಮನ್ಗೆ. ಬೇಡ ಇವ ಈ ಅಂಗಡಿ ಮಿಷಿನು ಚಂದಿಲ್ಲ ಚಂದಿಲ್ಲ, ಬೇರೆ ಅಂಗಡಿಗೆ ಹೋಗೋದ ಅಂತ ಕೇಳಲಿಲ್ಲ. ಮೇಡಮ್ರೇ, ಈ ಅಂಗಡಿಗೆಲ್ಲ ಇನ್ನೊಂದು ಅಂಗಡಿಗೆ ಹೋದ್ರು ಅಷ್ಟೇ, ಪಾತ್ರೆ ತೊಳೆದ್ರೆ ಎಲ್ಲೂ ಉಳ್ಕೊಳ್ಳಲ್ಲ ಕಣ್ ಮೇಡಮ್ರೆ. ಹಳ್ಳಿ ಜನಗಳವ್ರೆ ಗೊತ್ತಿಲ್ಲ ಅವ್ರಿಗೆ ಅಂದ್ಬಿಟ್ಟು ತಗ್ಗೋಗಿರೋದು ತಗ್ಗೋಗಿರೋದನ್ನ ಕೊಟ್ಟು ನೀವು ಕಳಿಸಿ ನಾವು ಮೋಸ ಮಾಡಿದ್ರೆ ನಿಮ್ಗೆ ಒಳ್ಳೆ ತಗಲ್ಲ. ಹ್ಞೂ, ನಮ್ಮನ್ನ ಎಕ್ಕ ಬಡವ್ರ ಕಣ್ಣೀರು ತೊಟ್ಟಿದ್ರೆ ನೀವು ಉದ್ಧಾರ ಆಗಲ್ಲ ಗೊತ್ತಾ? ಮೇಡಮ್ ನೇರವಾಗಿ ಮಾತಾಡಿ ಮೇಡಮ್, ನೀವು ಕರೆಕ್ಟಾಗಿ ಮಾತಾಡಿ. ಏನು ಈ ಥರ ಎಲ್ಲ ಮಾತಾಡಂಗಿಲ್ಲ ನೀವು ಇಲ್ಲಿ. ಅಲ್ಲ, ಇಪ್ಪತ್ತು ಸಲ ಓಪನ್ ಮಾಡಿ ಡೋರ್ ಓಪನ್ ಮಾಡಿ ಮಾಡಿ ನೋಡಿದ್ದೀರಾ, ಅವಾಗ ಏನು ಮಾಡ್ತಾ ಇದ್ರಿ? ಇವಾಗ ಬಂದ್ಬಿಟ್ಟು ಹಿಂಗೆ ಕತೆ ಹೇಳ್ತಾ ಇದ್ದೀರಾ. ಕತೆನಾ? ನಿಮ್ಮ ಕತೆ ಕವನ್ನೆಲ್ಲ ಕೇಳಕ್ ನಾವು ರೆಡಿ ಆಗಿಲ್ಲ, ಅರ್ಥ ಆಯ್ತಾ? ನಿಮ್ಮಂತರ ಸಾವಿರಾರು ಜನ ಇದ್ದಾರೆ, ಅವ್ರಿಗೆಲ್ಲ ನಾವು ಹೇಳಕ್ಕಾಗೋದಿಲ್ಲ. ಅದಕ್ಕೆ ಸಾ ಅದಕ್ಕೆ ಅಂಗಡಿ ನಾವೆಲ್ಲ ಹಿಂಗೆ ಇರೋದು ವಾಷಿಂಗ್ ಮಿಷಿನ್ ಅಂತ ಅನ್ಕೊಂಡು ಅಲ್ಲೋಗಿ ತೆಗೆದು ನೋಡ್ತೀವಿ, ಎಲ್ಲ ತೊಗ್ಗಿ ನುಗ್ಗೆಕಾಯಿ ಹಾಕಿ ಕೂತವೆ. ಹ್ಞೂ, ನಂಬರ್ ಕೊಟ್ಟಿದ್ನಲ್ಲ ಅವಾಗಲೇ ನೀವು ನಮ್ಗೆ ಕರ್ಸ್ಬೇಕಿತ್ತು, ಇಲ್ಲಾಂದ್ರೆ ಫೋನ್ ಮಾಡಬೇಕಿತ್ತು. ನೀವು ಯಾವುದು ಮಾಡಿಲ್ಲ, ಯಾಕೆ ಮಿಷಿನ್ ಇಲ್ಲಿ ತಂದ್ರಿ? ನಾನು ಕೇಳ್ದೆ ಯಾಕೆ ತಂದ್ರಿ? ನಾನೇ ಬಂದು ನೋಡೋಣ ನನಗೆ, ನೀವು ಯಾಕೆ ತಗೊಂಡ್ ಬಂದ್ರಿ? ನೀವು ಯಾಕೆ ತಗೊಂಡ್ ಬಂದ್ರಿ? ನೋಡಿ ಅಮ್ಮ, ನೀವು ಪೊಲೀಸ್ ಕಂಪ್ಲೇಂಟ್ ಆರೆ ಕೊಟ್ಕೊಳ್ಳಿ, ಏನಾರೇ ಮಾಡ್ಕೊಳ್ಳಿ, ನಾನು ದುಡ್ಡು ವಾಪಸ್ ಕೊಡಲ್ಲ. ನಿಮ್ಮ ಮಿಷಿನ್ ಎತ್ಕೊಂಡು ಎತ್ಕೊಂಡು ಹೋಗ್ಬೋದು, ಇಲ್ಲ ನಾನೇ ಗುಜರಿಗೆ ಹಾಕ್ಕೊಡ್ತೀನಿ. ಏನಂತೀರಾ? ಅಯ್ಯೋ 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 ಅಯ್ಯೋ, ಇದೇನಪ್ಪ, ಅಯ್ಯೋ ಹೋಯ್ತಲ್ಲ ಇಪ್ಪತ್ತು ಸಾವಿರ ದುಡ್ಡು. ಹಾ, ಅವ್ರ ಮನೆ ಹಾಳಾಗ, ಅವ್ರ ಮನೆ ಹಾಕ್ಬಿಟ್ಟೋಗ, ಅವ್ರ ಮನೆ ಬರ್ಬಾರ್ದು ಬರ, ಇನ್ನು ಹೊತ್ಕೊಂಡೋಗಿ ಮನಸ್ಬಿಟ್ಟು ಬರ. ನಾನು ವಾಷಿಂಗ್ ಮಿಷಿನ್ ದುಡ್ಡು ತಿನ್ಕೊಬಿಟ್ನಲ್ಲಪ್ಪ, ತಿನ್ಕೊಬಿಟ್ನಲ್ಲ ಇಪ್ಪತ್ತು ಸಾವಿರವ. ನ್ಯಾಕ ಹೋಯ್ತಲ್ಲ ನ್ಯಾಕ ವಾಷಿಂಗ್ ಮಿಷಿನು.
ಮೇಡಮ್, ಈ ಥರ ಎಲ್ಲ ಮಾತಾಡಿದ್ರೆ ಪೊಲೀಸ್ ಕರ್ಸ್ಬೇಕಾಗುತ್ತೆ, ನಾನು ಪೊಲೀಸ್ ಕರ್ಸ್ಬೇಕಾಗುತ್ತೆ. ನೀವು ಸುಮ್ಮನೆ ಸೈಲೆಂಟ್ ಆಗಿ ಹೋಗ್ಬಿಟ್ರೆ ನಿಮಗೆ ಒಳ್ಳೇದು. ನೀವು ಬಂದು ನನ್ನ ಅಂಗಡಿ ಗಲಾಟೆ ಮಾಡ್ತಾರೆ ಅಂತ ಗೊತ್ತಾದ್ರೆ ನೀವು ಇಷ್ಟು ಮಾತಾಡಿರೋದೆಲ್ಲ ಸಿ ಸಿ ಟಿವಿ ಎಲ್ಲ ಇದಾಗ ಕಾಣಿಸ್ತಾ ಇದ್ದೀರಾ ನೀವೀಗ. ನಿಮ್ಗೆ ಅಷ್ಟೇ ಸಾಕೀಗ, ಸುಮ್ಮನೆ ಹೋಗ್ಬಿಡಿ. ಅಲ್ಲ, ಹೆಂಗ್ಸ್ರುಗಳು ಬಂದವ್ರೆ ಮೋಸ ಮಾಡ್ಬಿಡ್ತಾನೆ ಇವಯ್ಯ, ಇವ ಹಿಂಗ್ ಒಳ್ಳೇದಾಗಲ್ಲ, ಇವ ಹಿಂಗ್ ಬರಬಾರ್ದು ಬಂದು ಹೊತ್ಕೊಂಡು ಹೋಯ್ತಾರೆ ಇವ ಇನ್ನ. ಎತ್ಕೊಂಡು ಹೋಗ್ರಮ್ಮ, ನೀವ್ ಏನ್ ಮಾಡ್ತೀರೋ ಏನ್ ಬಿಡ್ತೀರೋ ಗೊತ್ತಿಲ್ಲಮ್ಮ. ಎತ್ಕೊಂಡೋಗಿ ಮೊದ್ಲು ಮಿಸಿನ ಎತ್ಕೊಂಡೋಗಿ. ಎತ್ಕೊಂಡು ಹೋಗ್ತೀರೋ ನಾನೇ ಗುಜ್ರಿ ಫೋನ್ ಮಾಡ್ಲಾ? ಯಾಕ ಎತ್ಕೊಂಡೆ ಯಾಕ? ಹತ್ತಿಂದ ಒಂದ್ ಸಾವಿರ ಬಾಡಿಗೆ, ಇತ್ತಿಂದ ಒಂದ್ ಸಾವಿರ ಬಾಡಿಗೆ, ಬಾಡಿಗೆ ಕೊಡಕರೆ ಆಗ್ಲಿ ಎತ್ಕೊಂಡು ಹೋಗ್ಣೆ. ಅಯ್ಯೋ ಅಯ್ಯೋ ಅಯ್ಯೋ, ಇಪ್ಪತ್ತು ಸಾವಿರ ನೀರು ಇಟ್ಬಿಟ್ನಲ್ಲ ಭಗವಂತ, ಉಂದನೆ ತಿನ್ಕೊಂಡನೆ ಮಡಿಕಂದಿನಲ್ಲಪ್ಪ, ಹೋಯ್ತಲ್ಲಪ್ಪ ದುಡ್ಡು. ಅಮ್ಮ, ಏ ಒಂದ್ ಸಾವಿರ ಎರಡು ಸಾವಿರ ಅದು ಇಲ್ದಂಗೆ ಆದದು. ಹಾ, ಆಗಿದ್ದ ಆಗೋಯ್ತು. ಒಂದ್ ಎರಡು ಸಾವಿರ ಕೊಡಿ ಸಹ ಬಾಡಿಗೆಗಾರೆ. ಒಂದ್ ರೂಪಾಯಿ ಇಲ್ಲ ನನ್ನ ಹತ್ರ, ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ. ನೀವು ಮಸಿ ಮಡಿಗೆ ಇಷ್ಟು ದಿನ ಇಷ್ಟೊತ್ತು ಮಡಗಿಸಿರೋದು ನಾನು ಹೆಚ್ಚು. ಎತ್ಕೊಂಡು ಹೋಗ್ತಾ ಇರಿ ನೀವು. ನನಗೆ ಕೋಪ ಬರೋಕ್ಕಿಂತ ಮುಂಚೆ ಎತ್ಕೊಂಡು ಹೋಗ್ತಾ ಇರಿ, ಇಲ್ಲಾಂದ್ರೆ ನಾನು ಸುಮ್ಮನೆ ಆಗೋದಿಲ್ಲ. ಅದಕ್ಕೆ ಸಾ ಅದಕ್ಕೆ ಎನ್ ಕಾಯಿ ಅಂತ ಕಚ್ಕೊಂಡಿರಿ? ನಾವೇನು ಇಪ್ಪತ್ತು ಸಾವಿರ ಕೇಳಿದ್ವಾ? ಒಂದ್ ಎರಡು ಸಾವಿರ ಕೊಡಿ ಅಂತ ಕೇಳ್ದು. ಒಂದ್ಸಲ ನಮ್ ಮಾತಾಡಕ್ಕೆ ಬರಬೇಡಿ. ಬೇಡನ್ಯಾಕ ಹೆಂಗೋ ಆಯ್ತದಂತೆ. ರವಿ ಬನ್ನಿ, ಹೋಯ್ತಕತ್ ಬನ್ನಿ, ನನ್ನ ದುಡ್ಡು ಇಪ್ಪತ್ತು ಸಾವಿರ ದುಡ್ಡು ನೀರು ಗಿಟ್ಟಾಗ ಆಯ್ತಕತ್ ಬನ್ನಿ. ಅಯ್ಯೋ ಶಿವನೇ, ಇನ್ನೇನ್ ಮಾಡಕ್ಕಾಗದು, ಇನ್ನೇನ್ ಮಾಡಕ್ಕಾದ್ರವ ಬನ್ನಿ, ಇನ್ನೇನ್ ಮಾಡಕ್ಕಾಗಲ್ಲ. ಜಗ್ಲಿ ಮೇಲೆ ಮಡಿಕೊಳ್ಳೋದ ವಾಗಿದ ಸಿಕ್ಕಿಲ್ಲ. ಇವ್ರ ಮನೆ ವಾಷಿಂಗ್ ಮಿಷಿನ್ ಅಂತ ಎಲ್ಲರಿಗೂ ಗೊತ್ತಾಗ್ಲಿ. ಹೆಂಗ ಫ್ರೀ ಬಸ್ ಆಧಾರ್ ಕಾರ್ಡ್ ತಂದಿದ್ದೀರಾ, ಸುತ್ಕೊಂಡು ಹೋಗದ ಬನ್ನಿ. ಗೋವಿಂದ ಗೋಪಾಲನ್ನು ಕಳ್ಸಕೈತದೆ, ಬಂದು ತಗೊಬರ್ತಾರೆ. ಇಲ್ಲೇ ಹೋಗಿ ತಗೋತಾರ ಮೊಕ್ ಮೊಕ್ಕೆ, ಇನ್ನು ಉಸ್ಕೋಬೇಕಮ್ಮ. ನಡಿ, ನಾವೇ ತಗೊಂಡು ಹೋಗದ. ಅಯ್ಯೋ ಶಿವನೇ, ಈಗ ಒಂದ್ ಸಾವಿರ ಹೋಯ್ತಾ ತಾಳವ, ಇನ್ನೇನ್ ಮಾಡ್ಲಿ, ಆಟ ಕರ್ಕೊಬರ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.